ರಸ್ತೆಯಲ್ಲೇ ನೇಕಾರಿಕೆ ಮಾಡುತ್ತಿರುವ ಮಹಿಳೆಯರು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಅಳಲು ತೋಡಿಕೊಂಡ ನೇಕಾರರು. ಬೇಡಿಕೆ ಈಡೇರುವವರೆಗೆ ಜಾಗ ಬಿಟ್ಟು ಕದಲೋದಿಲ್ಲ ಅಂತ ಪಟ್ಟು ಹಿಡಿದ ಹೋರಾಟಗಾರರು. ಈ ದೃಶ್ಯಗಳು ಕಂಡು ಬಂದಿದ್ದು ರಬಕವಿ ಬನಹಟ್ಟಿಯಲ್ಲಿ. ಬಹಳ ದಿನಗಳಿಂದ ಮುಷ್ಕರ ಮಾಡ್ತಾ ಇದ್ದಾರೆ. ಇವರ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹತ್ತನೇ ದಿನಕ್ಕೆ ಕಾಲಿಟ್ಟಿದೆ. ನಡು ರಸ್ತೆಯಲ್ಲೇ ಕುಳಿತ ನೇಕಾರ ಮಹಿಳೆಯರು ನೂಲು ನೇಯುವುದರ ಮೂಲಕ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ನಮ್ಮ ಮನವಿಗೆ ಯಾರೂ ಸ್ಪಂದಿಸ್ತಿಲ್ಲ ಅಂತ ಗೋಳು ತೋಡಿಕೊಂಡ್ರು.
ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಅದರಿಂದ ಈಗ ಕೆ ಎಸ್ ಟಿ ಸಿ ನೇಕಾರರು ಸತ್ಯಾಗ್ರಹ ಚಾಲು ಇರ್ತದೆ. ಇಲ್ಲಿವರೆಗೆ ಸ್ಥಳೀಯ ಶಾಸಕರಾದ ಸಿದ್ದು ಸವದಿ ಹಾಗೂ ಜವಳಿ ಮಿನಿಸ್ಟರ್ ಮತ್ತು ಶಿವಾನಂದ ಪಾಟೀಲ್ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ಉಮಾಶ್ರೀ ಅವರು ಯಾರೂ ಇಲ್ಲಿ ಬಂದೇ ಇಲ್ಲ. ಮತ್ತು ಈಗ ನಾವು ಪೊಲೀಸರು ಬಂದಿಲ್ಲ. ಮತ್ತು ನಾವು ಇಲ್ಲೇ ರಸ್ತಾ ರೋಕೋ ಮಾಡೋರು. ಈಗ ಆದಷ್ಟು ನಮ್ಗೆ ಬೀದಿಗೆ ಇರುವಂತ ಪರಿಸ್ಥಿತಿ ಬಂದೈತಿ. ಎಲ್ಲ ನೇಕಾರು ರಸ್ತಾ ಬಂದ್ ಮಾಡೋರು.
ಹತ್ತನೇ ದಿನದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬಾಗಲಕೋಟೆಯ ಜವಳಿ ನಿರ್ದೇಶಕರು ಭೇಟಿ ನೀಡಿದ್ರು. ಅವರಿಗೆ ತಮ್ಮ ಬೇಡಿಕೆಗಳ ಮನವಿ ನೀಡಿದ್ರು. ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ ಮೂವತ್ತು ಪರ್ಸೆಂಟ್ ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.